ಮುಗಿಸ್ಕೊಳ್ಳಿ.
ಅದು ಏನ್ ಮಾಡ್ತೀವಿ ಈಗ? ಬಟ್ಟೆ
ಬಟ್ಟೆ ಅಲ್ಲೇ ಗಾಡೀಲಿ ಇರ್ಬೇಕಂದ್ರೆ ಬಟ್ಟೆ ಇದೆಯಾ? ಬಟ್ಟೆ ಆಗಲ್ಲ. ಇದಕ್ಕೆ ಲೈಟ್ ಹಾಕಿದ್ರೆ ಇದು ಲೈಟ್
இருக்காது.
ಇಲ್ವಾ? ಸಿಕ್ನಿಲ್ವಾ?
ಬಟ್ಟೆನೇ ಇಲ್ಲ.
ಅವ್ನು ಬೈತಾರ ಕಣ, ಅದೆಲ್ಲ ನಿಂತವ್ರೆ. ಫ್ಲೆಕ್ಸ್ ಹಾಕೊಂಡು ಹಾಕೊಂಡು ನಿಂತವ್ರೆ ಅವ್ನು. ಬಟ್ಟೆ ತಗೊಂಬನ್ನಿ ಅಂತ.
ಅವನಿಗೆ ಕೊಟ್ಬಿಡು, ಇದನ್ನ ತಕ ಕೊಟ್ಬಿಡು.
அதை பின்னாடி போட்டு இங்கே ஒரு வயர் போட்டு இது
ಅಲ್ಲೇ ತಗೋಗಾರೆ ವೆಲ್ಡಿಂಗ್ ಆಗ್ಬೇಕು ಅಲ್ಲಿ.
வாம்.
ಬಿದ್ದೋಯ್ತಲ್ಲ. ತಲೆಗೆ ಹಾಕಲ್ಲ ನಾನು. ಹಾಂ, ಎಫೆಕ್ಟ್ ಹಾಕೊಂಡು ಇಷ್ಟು ದಿನ ವಿಜಯ ಕುಡಿದ್ದೀನಿ ನಾನು. ಹೇಳು.
Actually the great temple of Jews ಅಂತ, ಜ್ಯೂಸ್ದು ಇದು. ಈ ಟೆಂಪಲ್ ಎಕ್ಸ್ಪ್ಲನೇಷನ್ ತುಂಬಾ ಚೆನ್ನಾಗಿದೆ. 4 pillar 40 feet tall with pure marble ನಲ್ಲಿ ಕಟ್ಟಿದಂಥದ್ದು. ಇದು ಮುಂದ್ಗಡೆ entrance and the doors, all the doors were with original gold. ಆತ್ಮೀಯ ಮಿತ್ರರೇ, ತಮ್ಮೆಲ್ಲರಿಗೂ ಕೂಡ ಸಂತ ಫಿಲೋಮಿನಾ ಈ ಹೆಸರಾಂತ ದೇವಾಲಯ ಹಾಗೂ ಸಂತ ಜೋಸೆಫರ ಈ ಪ್ರಧಾನ ದೇವಾಲಯದ ನಿಮಿತ್ತವಾಗಿ ಎಲ್ಲ ಗುರುಗಳ ಪರವಾಗಿ ತಮ್ಮೆಲ್ಲರಿಗೂ ಕೂಡ ಕ್ರಿಸ್ಮಸ್ ಹಬ್ಬದ ಶುಭಾಶಯಗಳನ್ನು ಕೋರುತ್ತೇವೆ. ಮೈಸೂರಿನ ಎಲ್ಲ ಜನತೆ ಈ ಬರಲಿರುವ ಈ ಕ್ರಿಸ್ಮಸ್ ಹಬ್ಬದ ನಿಮಿತ್ತ ಅವರೆಲ್ಲರಿಗೂ ಕೂಡ ಪ್ರೀತಿ, ಶಾಂತಿ, ಸಮೃದ್ಧಿ ಮತ್ತು ಆರೋಗ್ಯವನ್ನು ದೇವರು ದಯಮಯ ಪ್ರಭು ಯೇಸು ಕ್ರಿಸ್ತರು ದಯಪಾಲಿಸಲೆಂಬುದಾಗಿ ನಿಮ್ಮೆಲ್ಲರೂ ಕೂಡ ಶುಭ ಕೋರುತ್ತೇವೆ. ಮಿತ್ರರೇ, ಪ್ರತಿ ವರ್ಷವೂ ಕೂಡ ಈ ಮಹಾದೇವಾಲಯದಲ್ಲಿ ನಾವು ಒಂದಲ್ಲ ಒಂದು ವಿಭಿನ್ನವಾಗಿ ಜನರಿಗೆ, ಅಂದರೆ ಇಲ್ಲಿ ಬರುವಂತಹ ಮೈಸೂರಿನ ಎಲ್ಲ ನಿವಾಸಿಗರಿಗೆ, ಅದೇ ರೀತಿಯಲ್ಲಿ ಇಲ್ಲಿ ಬರುವಂತಹ ಯಾತ್ರಿಕರಿಗೆ ಅನೇಕ ವಿಭಿನ್ನವಾದಂತಹ ಈ ಕ್ರಿಬ್ ಇರ್ಬೋದು ಅಥವಾ ಈ ಏರ್ಪಾಡುಗಳನ್ನು ಮಾಡ್ತೇವೆ. ಈ ವರ್ಷದ ವಿಶೇಷತೆಯನ್ನು ನಾವು ಈ ಗೋದಲಿಯಲ್ಲಿ ನೋಡೋದಾದರೆ, ಐತಿಹಾಸಿಕವಾಗಿ ಮತ್ತು ಚಾರಿತ್ರಿಕವಾಗಿ ಯೇಸು ಹುಟ್ಟಿದಂತಹ ಈ ಒಂದು ಪ್ರದೇಶದಲ್ಲಿ ಅದು ಹೇಗಿದೆ ಅದನ್ನು ಆರ್ಟಿಸ್ಟ್ಗಳ ಮೂಲಕ ಸಾಕ್ಷಿ ನೀಡಲು, ಅಂದರೆ ಸಾಮೀಪ್ಯವಾಗಿ ಅದು ಹೇಗಿದೆ, ಅದು ಜೆರೂಸಲೇಮ್ ಇರ್ಬೋದು, ಜುದೇಯ ಇರ್ಬೋದು ಅಥವಾ ಬೆತ್ಲೆಹೇಮ್ ಇರ್ಬೋದು, ಮತ್ತು ಸುತ್ತಮುತ್ತಲಿನ ಮರಳುಗಾಡು ಮತ್ತು ಅಲ್ಲಿನ ಪರಿಸ್ಥಿತಿಗಳು ಹೇಗಿದೆ, ಅದೇ ರೀತಿಯಲ್ಲಿ ಯೇಸು ಸ್ವಾಮಿ ದೀಕ್ಷಾಸ್ನಾನ ಪಡೆದಂತಹ ನದಿ ಇರ್ಬೋದು, ಇವೆಲ್ಲವುಗಳನ್ನು ನಾವು ಚಿತ್ರಣದಲ್ಲಿ ತಗೊಂಡು ವೈಜ್ಞಾನಿಕವಾಗಿ ಜನರಿಗೆ ಯೇಸು ಸ್ವಾಮಿ ಹುಟ್ಟಿದ್ದ ಸ್ಥಳದ ಪರಿಚಯ ಮಾಡಿಕೊಡುವ ಒಂದು ಹಿನ್ನೆಲೆಯಲ್ಲಿ, ಅದರ ಜೊತೆ ಜೊತೆಯಲ್ಲಿ ಯೇಸು ಸ್ವಾಮಿ ಹುಟ್ಟುವಾಗ ಆ ಪ್ರದೇಶದಲ್ಲಿ ಕೂಡ ಹಿಮ ಬೀಳೋದನ್ನು ನಾವು ಕಾಣ್ತೇವೆ ಇವತ್ತಿಗೂ ಕೂಡ. ಅದೇ ರೀತಿಯಲ್ಲಿ ಮತ್ತು ಐರೋಪ್ಯ ದೇಶಗಳಲ್ಲಿ, ಪಾಶ್ಚಿಮಾತ್ಯ ದೇಶಗಳಲ್ಲಿ ಕೂಡ ಈ ಮಂಜು ಬೀಳುವಂಥದ್ದು ವೈಟ್ ಕ್ರಿಸ್ಮಸ್ ಅಂತ ಹೇಳ್ತಾರೆ. ಮೊದಲು ಹಿಮ ಬಿದ್ದ ತಕ್ಷಣವೇ ಅಲ್ಲಿ ಆ ಒಂದು ಹಬ್ಬದ ಆಚರಣೆ, ಸಂಭ್ರಮಾಚರಣೆ ಪ್ರಾರಂಭವಾಗ್ತದೆ. ಆ ನಿಟ್ಟಿನಲ್ಲಿ ಇಂದು ನಾವು ಇಲ್ಲಿ ನೋಡ್ತಾ ಇರೋದು ಎರಡನ್ನೂ ಕೂಡ ಸಮ್ಮಿಲನವಾಗಿ ಮಾಡಲಿಕ್ಕೆ ಪ್ರಯತ್ನವನ್ನು ಮಾಡಿದ್ದೇವೆ. ಒಂದು ಕಡೆ ಮಂಜಿನ ನಗರಿ ರೀತಿಯಲ್ಲಿ, ಮತ್ತೊಂದು ಕಡೆಯಲ್ಲಿ ಐತಿಹಾಸಿಕವಾಗಿ ಜೆರೂಸಲೇಮ್ ಮತ್ತು ಯೇಸು ಹುಟ್ಟಿದಂತಹ ಬೆತ್ಲೆಹೇಮ್. ನಾವು ಹಿಂದೆ ನೋಡ್ತೇವೆ ಅದರ ಒಂದು ಚಿತ್ರಣವನ್ನು ಕೂಡ, ಒಂದು ಮಹಾದೇವಾಲಯವನ್ನು ಜೆರೂಸಲೇಮ್ ಟೆಂಪಲ್ ಎಂಬುದಾಗಿ ಕರಿತೇವೆ. ಯೇಸು ಸ್ವಾಮಿಗೆ ಅತ್ಯಂತ ಪ್ರೀತಿಯ ಟೆಂಪಲ್ ಅದು. ಯಾಕೆ ಅದನ್ನು ಅತ್ಯಂತ ಪ್ರೀತಿಯ ಟೆಂಪಲ್ ಅಂತ ಹೇಳ್ಕೊಂಡ್ರೆ, ಯಹೂದ್ಯರಿಗೆ ಅದು ಪವಿತ್ರವಾದಂತಹ ಸ್ಥಳ. ಮಾತ್ರವಲ್ಲ, ಯೇಸು ಸ್ವಾಮಿ ತನ್ನ ದೇಹವನ್ನೇ ತನ್ನ ದೇಹವನ್ನೇ ಈ ದೇವಾಲಯ ಎಂಬುದಾಗಿ ಹೇಳ್ತಾರೆ ಮತ್ತು ತನ್ನ ದೇಹವನ್ನೇ ಜನರಿಗೆ ಅರ್ಪಣೆ ಮಾಡ್ತಾ ಶಿಲ್ಬೆಗೇರಿಸ್ತಾರೆ. ಇದು ಇದರ ಹಿನ್ನೆಲೆಯಾಗಿದೆ. ಆ ನಿಟ್ಟಿನಲ್ಲಿ ದೇವಾಲಯ, ಯೇಸುವಿನ ಹುಟ್ಟುವಿನ ಸ್ಥಳ ಮತ್ತು ಈ ಎಲ್ಲವೂ ಕೂಡ ಆ ಒಂದು ಹಿನ್ನೆಲೆಯಾಗಿ ನಾವು ಕೊಟ್ಟಿದ್ದೇವೆ. ಮಿತ್ರರೇ, ಕಳೆದ 3 ದಿನಗಳಲ್ಲಿ ನಾವು ಕ್ರಿಸ್ಮಸ್ ಕಾರ್ನಿವಲ್ ಅನ್ನೋದನ್ನು ನಾವು ಹಬ್ಬದ ಸಿದ್ಧತೆಯಾಗಿ ಮಾಡ್ಕೊಂಡ್ವಿ. ಅದು ಆ ಉದ್ದೇಶ ಏನಿತ್ತು ಅಂದರೆ, ಈ ದೇವಾಲಯಕ್ಕೆ ಹೆಚ್ಚು ಪ್ರಮಾಣದಲ್ಲಿ ಕ್ರೈಸ್ತರು ಮಾತ್ರ ಅಲ್ಲ, ಅಕ್ರೈಸ್ತರು ಇರ್ಬೋದು ಅಥವಾ ಇನ್ನಿತರ ಯಾತ್ರಿಕರು ಬೇರೆ ಬೇರೆ ಸ್ಥಳಗಳಿಂದ ಬರ್ತಾರೆ. ಬಂದಂತಹ ಪ್ರತಿಯೊಬ್ಬರಿಗೂ ಕೂಡ ಒಂದೇ ವೇಳೆಯಲ್ಲಿ ಮತ್ತು ಒಂದೇ ಸ್ಥಳದಲ್ಲಿ ಮನರಂಜನೆಯ ಜೊತೆ ಜೊತೆಯಲ್ಲಿ ಆಟೋಟಗಳು ಮತ್ತು ಊಟದ ವ್ಯವಸ್ಥೆ ಇವೆಲ್ಲವೂ ಕೂಡ ಸಿಗಲಿ ಮತ್ತು ಮನೆಗೆ ಬೇಕಾಗುವಂಥ ಕೆಲವೊಂದು ಕ್ರಿಸ್ಮಸ್ ಸಮಯದಲ್ಲಿ ಮನೆಗಳನ್ನು ಶೃಂಗರಿಸಲು ಬೇಕಾಗುವಂತಹ ಕೆಲವೊಂದು ವಸ್ತುಗಳು ಇವೆಲ್ಲವುಗಳನ್ನು ಕೂಡ ಕೊಡಲಿಕ್ಕೆ ಒಂದೇ ಸ್ಥಳದಲ್ಲಿ ಒಂದು ಪ್ರಯತ್ನ. ಎಲ್ಲಕ್ಕಿಂತ ಮಿಗಿಲಾಗಿ ಒಂದು ಹಬ್ಬದ ವಾತಾವರಣ ಇರಲಿ ಅನ್ನೋದಕ್ಕಾಗಿ ಕಳೆದ 3 ದಿನಗಳಲ್ಲಿ ಕ್ರಿಸ್ಮಸ್ ಕಾರ್ನಿವಲ್ ಅನ್ನೋದನ್ನು ಮಾಡಿದ್ವಿ. ನಿನ್ನೆಯ ದಿನ ಯೇಸುವಿನ ಇಡೀ ಜೀವನ ಚರಿತ್ರೆ, ವಿಶೇಷವಾಗಿ ಈ ಜನ್ಮದ ರಹಸ್ಯದ ಬಗ್ಗೆ ಕ್ರಿಸ್ಮಸ್ ಕಾಂತಾತ ಎನ್ನುವುದನ್ನು ಕೊರಿಯಾ ದೇಶದ ಕೆಲವೊಂದು ಕಲಾವಿದರ ಮೂಲಕ ಮತ್ತು ಭಾರತದ ಬೇರೆ ಬೇರೆ ಪ್ರದೇಶಗಳಿಂದ ಬಂದಂಥ ಇವರು ಸುಮಾರು 60 ಕಲಾವಿದರು ಅತ್ಯುತ್ತಮವಾಗಿ ಅದರ ಪ್ರದರ್ಶನವನ್ನು ಮಾಡಿದ್ರು. ತುಂಬ ಜನರು ಅದನ್ನು ನೋಡಿ ಮನರಂಜನೆಯನ್ನು ಪಡೆದರು ಮತ್ತು ಭಕ್ತಾದಿಗಳು ಈ ಥರ ಒಂದು 2023ರಲ್ಲಿ ಇದ್ದಂತಹ ಒಂದು ಐತಿಹಾಸಿಕ ಅನುಭವನ ಕೂಡ ಪಡ್ಕೊಂಡಂಗೆ ಆಯಿತು. ಓವರ್ ಆಲ್ ಒಟ್ಟಾರೆ ಹೇಳುವುದಾದರೆ ಈ ಒಂದು ಪ್ರದೇಶದಲ್ಲಿ ಕ್ರಿಸ್ತನ ಜನನದ ಚಾರಿತ್ರಿಕ ಹಿನ್ನೆಲೆ ಏನಿದೆ ಅದರ ಒಂದು ಸಾಕ್ಷ್ಯವನ್ನ ಅಥವಾ ಅದರ ಒಂದು ದೃಶ್ಯವನ್ನ ಕೊಡಲಿಕ್ಕೆ ಸಾಕಷ್ಟು ಪ್ರಯತ್ನ ಪಟ್ಟಿದ್ದೇವೆ.
ಕೊರೋನಾ ಹಿನ್ನೆಲೆಯಲ್ಲಿ ಯಾವ ಥರದ ಮುಂಜಾಗ್ರತೆ ಕ್ರಮಗಳು?
ಸ್ನೇಹಿತರೆ, ವಿಶೇಷವಾಗಿ ನಮಗೆ ಒಂದು ವಿಷಾದನೀಯ ಏನು ಅಂತ ಹೇಳಿದ್ರೆ, ಪ್ರತಿ ಬಾರಿ ಈ ಕ್ರಿಸ್ಮಸ್ ಬಂದಾಗ ಈ ಸಮಯದಲ್ಲಿ ಕೊರೋನಾ ಅದು ದುರದೃಷ್ಟಕರವಾಗಿ ಬರೋಂಥದ್ದು. ಆದರೆ ಜನರ ಹಿತಾಸಕ್ತಿಯ ನಿಮಿತ್ತ, ಸಾರ್ವಜನಿಕರ ಏನು ಹೇಳ್ತಾರೆ ಒಳಿತಿನ ಹಿನ್ನೆಲೆಯಲ್ಲಿ ಸಾಕಷ್ಟು ಸೂಚನೆಗಳನ್ನು ನಾವು ಈಗಾಗಲೇ ಕೊಟ್ಟಿದ್ದೀವಿ. ಮತ್ತು ಮಧ್ಯರಾತ್ರಿಯ ಬಲಿಪೂಜೆ ಮತ್ತು ನಾಳೆ ಹಬ್ಬದ ಬಲಿಪೂಜೆಗಳು ಎಲ್ಲವುಗಳಲ್ಲಿ ಕೂಡ ಮಾಸ್ಕ್ನ ಧರಿಸಲಿಕ್ಕೆ 60 ವರ್ಷ ಮೇಲ್ಪಟ್ಟವರಿಗೆ ನಾವು ಸೂಚನೆಯನ್ನು ನೀಡಲಿದ್ದೇವೆ. ಅದರ ಜೊತೆಯಲ್ಲಿ ಸ್ಯಾನಿಟೈಸರ್ ಮತ್ತು ಎಲ್ಲೆಲ್ಲಿ ಜನರು ಹೆಚ್ಚಾಗಿ ಬರ್ತಾರೆ ಆ ಸಾಂದ್ರತೆಯನ್ನು ಸ್ವಲ್ಪ ಕಡಿಮೆ ಮಾಡೋದು. ಅಂದರೆ ಜನರನ್ನ ತಡೆಗಟ್ಟಲಿಕ್ಕೆ ಆಗೋದಿಲ್ಲ, ಆದರೆ ಬಂದಂತಹದನ್ನ ಏನು ಹೇಳ್ತಾರೆ ಸಾಂದ್ರತೆ ಒಂದೇ ಕಡೆದಲ್ಲಿ ನಿಲ್ಲದೆ ಮೂವ್ ಆಗಲಿಕ್ಕೆ ಬೇಕಾಗುವಂತಹ ವಾಲಂಟಿಯರ್ಸ್ ಇರ್ಬೋದು ಅಥವಾ ಸೆಕ್ಯೂರಿಟಿ ಜನರಿರ್ಬೋದು, ಇವರುಗಳಿಗೆ ಸ್ವಲ್ಪ ಸೂಚನೆಯನ್ನು ಕೊಟ್ಟು ಯಾವುದೇ ರೀತಿಯಲ್ಲಿ ಈ ಕೊರೋನಾ ಹೆಚ್ಚಾಗಿ ಬರದಂಗೆ ಮುನ್ನೆಚ್ಚರಿಕೆಯನ್ನು ನಮ್ಮ ಕಡೆಯಿಂದ ವಹಿಸ್ತಾ ಇದ್ದೇವೆ.
Nandini, Bharat News TV, Mysuru.